ಶ್ರೀ ಸಂಗಮೇಶ್ವರ ಸ್ವತಂತ್ರ ಪಿಯು ಸೈನ್ಸ್ ಕಾಲೇಜ್, ಕೆಲವಡಿ, ಬಾಗಲಕೋಟೆ. ಪ್ರಥಮ ಪಿಯುಸಿ ವಿಭಾಗಕ್ಕೆ ಪ್ರವೇಶಾತಿಗಳು ಪ್ರಾರಂಭವಾಗಿದೆ. ಇಂಟಿಗ್ರೇಟೆಡ್ ಕೋರ್ಸ್ಗಳಾದ NEET, JEE, KCET ಸ್ಪರ್ಧಾತ್ಮಕ ತರಬೇತಿಯ ಜೊತೆಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ವಸತಿ ಸೌಲಭ್ಯವಿದೆ. ಶಾರದಾ ತರಬೇತಿ ಕೇಂದ್ರವು ಬಾಗಲಕೋಟೆಯಲ್ಲಿ ಹೊಸ ಬ್ರ್ಯಾಂಡ್ ಆಗಿದ್ದು, ಇದನ್ನು ಸಾರ್ವಕಾಲಿಕ ಗಣಿತ ಉಪನ್ಯಾಸಕರಾದ ಶ್ರೀ ಮಹೇಶ್ ಎಸ್ ಇಜೇರಿ ಹಾಗೂ ಡಾಕ್ಟರ್ ಶಿವಕುಮಾರ್ ಎಸ್ ಕಳಸ ಅವರ ಸಾರಥ್ಯದಲ್ಲಿ ನಡೆಯುತ್ತಿದ್ದು, ಕಳೆದ ಕೆಲವು ವರ್ಷಗಳಿಂದ ಈ ತಂಡದ ಸದಸ್ಯರು ಬಾಗಲಕೋಟೆಯ ಸಾವಿರಾರು ವಿದ್ಯಾರ್ಥಿಗಳಿಗೆ ಅತ್ಯುತ್ತಮ ಶಿಕ್ಷಣವನ್ನು ಒದಗಿಸುತ್ತಿದ್ದಾರೆ. ಅನುಭವಿ ಮತ್ತು ಸಮರ್ಪಿತ ಅಧ್ಯಾಪಕರ ಈ ತಂಡವು ಈಗಾಗಲೇ ಕರ್ನಾಟಕದಾದ್ಯಂತ ಉನ್ನತ ಕಾಲೇಜುಗಳಿಗೆ ಸಾವಿರಾರು ಇಂಜಿನಿಯರಿಂಗ್ ಮತ್ತು ವೈದ್ಯಕೀಯ ವಿದ್ಯಾರ್ಥಿಗಳನ್ನು ಕಲಿಕಾ ಫಲಿತಾಂಶದ ಮೂಲಕ ತನ್ನ ದಕ್ಷತೆ ಮತ್ತು ಶಕ್ತಿಯನ್ನು ಸಾಬೀತುಪಡಿಸಿದೆ. ಲಿಮಿಟೆಡ್ ಸೀಟ್ಸ್, ಅನ್ಲಿಮಿಟೆಡ್ ಕೇರ್. ದಾಖಲಾತಿಗಾಗಿ ಇಂದೇ ಭೇಟಿ ನೀಡಿ ಶಾರದಾ ಟೀಮ್ ಆಫೀಸ್, ಸಾಯಿಬಾಬಾ ಮಂದಿರದ ಹತ್ತಿರ, ಪಕ್ವಾನ್ hotel road, Vidyagiri. Phone number 9591201614. ಮತ್ತೊಮ್ಮೆ 9591201614. ಶ್ರೀ ಸಂಗಮೇಶ್ವರ ಸ್ವತಂತ್ರ ಪಿಯು ಸೈನ್ಸ್ ಕಾಲೇಜ್, ನೀರಲಕೆರೆ ಹತ್ತಿರ, ಕೆಳವಡಿ, ಬಾಗಲಕೋಟೆ.